ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಜ್ಞಾನರೋಚಿಃ ಪ್ರತಿಪೂರಿತಾಂತರಬಾಹ್ಯಾಂಡಕೋಶಂ ಹರಿತೋಪಲಾಭಂ ತರ್ಕಾಭಯೇತಂ ವಿಧಿಶರ್ವಪೂರ್ವಗೀರ್ವಾಣವಿಜ್ಞಾನದಮಾನತೋಸ್ಮಿ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಧ್ವಾಚಾರ್ಯವಾಣಿಯ ಸಮಸ್ತ ವೀಕ್ಷಕರಿಗೂ ಕೂಡ ಈ ಜ್ಞಾನಚಿಂತನೆಗೆ ಸ್ವಾಗತ. ಜಗದ್ಗುರುಗಳಾದ ಮಧ್ವಾಚಾರ್ಯರ ಜೀವನ ಚರಿತ್ರೆಯನ್ನು ತಿಳಿಸುವಂತಹ ಐತಿಹಾಸಿಕವಾದ ಏಕೈಕ ಕೃತಿ ಅಂದರೆ ಅದು ಶ್ರೀ ಮಧ್ವವಿಜಯ. ಆಚಾರ್ಯರ ಸಾಕ್ಷಾತ್ ಶಿಷ್ಯರಾದಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರ ಮಕ್ಕಳಾದ ನಾರಾಯಣ ಪಂಡಿತಾಚಾರ್ಯರು ಆಚಾರ್ಯರ ಕಾಲದಲ್ಲೇ ಇದ್ದು ಆಚಾರ್ಯರನ್ನು ಕಣ್ಣಾರೆ ಕಂಡು ಮತ್ತೆ ಅನೇಕ ಹಿರಿಯ ವ್ಯಕ್ತಿಗಳಿಂದ ವಿಷಯಗಳನ್ನು ತಿಳಿದು, ಅದರಲ್ಲೂ ಕೂಡ ನಾವು ಆಶ್ಚರ್ಯ ಆಗುತ್ತೆ, ಪ್ರತಿಯೊಂದು ವಿಷಯವನ್ನು ಅವರು ದಾಖಲು ಮಾಡಬೇಕಾದ್ರೆ ಈ ಕಾವ್ಯದಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನು ಅವರು ದಾಖಲು ಮಾಡಬೇಕು ಅಂತಂದರೆ ಅದನ್ನು 3-4 ಜನರ ಬಳಿ ವಿಚಾರಿಸ್ತಾ ಇದ್ರಂತೆ. ವಿಚಾರಿಸಿ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಇಬ್ಬರಲ್ಲಿ ಏನಾದರೂ ವಿರೋಧ ಬಂತು, ವ್ಯತ್ಯಾಸ ಬಂತು ಅಂದರೆ ಆಗ ಯಾವುದು ಪ್ರಬಲವಾಗಿದೆ ಅಂದರೆ ಒಂದೇ ವಿಷಯವನ್ನು 5-6 ಜನ ಅಥವಾ ಅದಕ್ಕಿಂತ ಹೆಚ್ಚು ಯಾರು ಹೇಳ್ತಾರೆ ಅದನ್ನು ಅವರು ಅಥೆಂಟಿಕ್ಕಾಗಿ ಪ್ರಮಾಣವಾಗಿ ದಾಖಲು ಮಾಡಿದ್ದಾರೆ ಅಂತ. ಅಂದರೆ ಒಬ್ಬ ಇತಿಹಾಸಕಾರನಿಗೆ ಇರಬೇಕಾದಂತಹ ಎಲ್ಲ ಎಚ್ಚರಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಅಂದರೆ ಯಾವುದನ್ನು ಕೂಡ ಪ್ರಮಾಣ ಇಲ್ಲದೆ ಪ್ರತ್ಯಕ್ಷವಾಗಿ ಯಾರು ಕಂಡಿದ್ದಾರೋ ಅದು ಪ್ರತ್ಯಕ್ಷವಾಗಿ ಕಂಡವರು ಒಬ್ಬರು ಹೇಳಿದ್ರೆ ಸಾಕಾಗ್ತಿರ್ಲಿಲ್ಲ, ಅನೇಕರ ಬಾಯಿಂದ ಒಂದೇ ವಿಷಯ ಕೇಳಿ ಅದು ಅಥೆಂಟಿಕ್ ಅಂತ ಆದಮೇಲೆ ದಾಖಲು ಮಾಡಿರೋದು. ಹಾಗಾಗಿ ಇವತ್ತು ನಮಗೆ ಇದು ದೊಡ್ಡ ನಿಧಿ. ಆಚಾರ್ಯರನ್ನ ನಾವು ಈ ಕಾವ್ಯದ ಮೂಲಕ ಕಾಣಬಹುದು. ಇವತ್ತು ಮಧ್ವಾಚಾರ್ಯರನ್ನು ನಾವು ಪ್ರತ್ಯಕ್ಷವಾಗಿ ಕಾಣಲಿಕ್ಕಾಗಲಿಲ್ಲ ಅಂದರೂ ಕೂಡ ಆ ಪಂಡಿತಾಚಾರ್ಯರ ಪ್ರತಿಯೊಂದು ಮಾತುಗಳು ಕೂಡ ನಮಗೆ ಆಚಾರ್ಯರು ಎದುರಿನಲ್ಲಿ ಇದ್ದಾರೇನೋ, ಎದುರಿಗೆ ಆ ಪ್ರಸಂಗಗಳನ್ನು ನಾವು ನೋಡ್ತಾ ಇದ್ದೀವೇನೋ ಅನ್ನುವಂತೆ ಕಣ್ಣಿಗೆ ಕಟ್ಟುವಂತೆ ಪಂಡಿತಾಚಾರ್ಯರು ಚಿತ್ರಣ ಮಾಡ್ತಾರೆ. ಇದರಲ್ಲಿ 6ನೇ ಸರ್ಗದಲ್ಲಿ ಆಚಾರ್ಯರ ಅನೇಕ ಮಹತ್ವಗಳನ್ನು ತಿಳಿಸ್ತಾರೆ. ಮೊದಲಿಗೆ ಆಚಾರ್ಯರು ಒಂದು ಸಭೆಗೆ ಹೋಗಿರ್ತಾರೆ. ಸಭೆಗೆ ಹೋದಾಗ ಐತರೇಯ ಮಥ ಕಿಂಚನ ಸೂಕ್ತಂ ಸೂಚಯನ್ ಸದಸಿ ತತ್ರ ಗರಿಷ್ಠಃ ಶ್ರೋತುಮಿಚ್ಛತಿ ಸಭಾ ಭಗವದ್ಭ್ಯಃ ಸೂಕ್ತಭಾವಮಿತಿ ತಾವದುವಾಚ. ಆಚಾರ್ಯರು ಯಾವುದೇ ಒಂದು ಸಭೆಗೆ ಹೋದರೂ ಕೂಡ, ಇವತ್ತು ನಾವು ಸಭೆಗಳು ಅಂತಂದ್ರೆ ನಮ್ಮ ಕಲ್ಪನೆ ಸಾಮಾನ್ಯ ಜನರಿರ್ತಾರೆ, ವಿದ್ವಾಂಸರು ಕಡಿಮೆ. ಆದರೆ ಆಗಿನ ಕಾಲದಲ್ಲಿ ವಿದ್ವಾಂಸರು ಹೆಚ್ಚು. ಹಾಗಾಗಿ ಅನೇಕ ದೊಡ್ಡ ದೊಡ್ಡ ವಿದ್ವಾಂಸರು ಸೇರಿದಂತಹ ಸಭೆಗಳು. ಅಲ್ಲಿ ಒಬ್ಬ ಹಿರಿಯ ವಿದ್ವಾಂಸರು ಹೇಳಿದ್ರಂತೆ, ನೀವು ಐತರೇಯ ಶಾಖೆ ಅಂದರೆ ಋಗ್ವೇದದ ಒಂದು ಮಂತ್ರವನ್ನು ಸೂಚನೆ ಮಾಡಿ ಅದನ್ನ ಹೇಳಿ ಅಂತ ಅಂತಾರೆ. ಅದರ ಸೂಕ್ತದ ಭಾವ, ಅದರ ಅರ್ಥ ಏನು ಅಂತ ಕೇಳ್ತಾರೆ. ಆಗ ಆಚಾರ್ಯರ ವಾಣಿ ಹೇಗಿತ್ತು ಅನ್ನೋದನ್ನು ವರ್ಣನೆ ಮಾಡ್ತಾರೆ. ಯಾವತ್ತೂ ಕೂಡ ವೇದ ಮಂತ್ರವನ್ನು ಹೇಳಬೇಕಾದ್ರೆ ಚೆನ್ನಾಗಿ ವೇದಾಭ್ಯಾಸವನ್ನು ಮಾಡಿರಬೇಕು. ಎಲ್ಲಿ ದೀರ್ಘ, ಪ್ಲುತ, ಉದಾತ್ತ, ಅನುದಾತ್ತ ಎಲ್ಲದರ ಜ್ಞಾನ ಇದ್ರೆ ಸಾಕಾಗೋದಿಲ್ಲ, ಅನೇಕ ವರ್ಷಗಳ ಅಭ್ಯಾಸ ಬೇಕು. ಆಚಾರ್ಯರು ಆ ವೇದ ಮಂತ್ರವನ್ನು ಹೇಳಬೇಕಾದ್ರೆ ವರ್ಣ ಸೌಷ್ಠವ ಗರಿಷ್ಠಮತೂರ್ಣಂ ತುಲ್ಯ ಮಾತ್ರ ಮತಿಮಾತ್ರ ಸುಲಕ್ಷ್ಮ ವ್ಯೂಢರ್ಜಲದ ಘೋಷ ಮಮುಷ್ಯೋಚ್ಚಾರಣಂ ವಿದಧದಭ್ಯದಿತಾರ್ಥಂ. ಪಂಡಿತಾಚಾರ್ಯರು ವರ್ಣನೆ ಮಾಡ್ತಾರೆ, ನಾವು ಒಳ್ಳೆ ಮಳೆಯ ಕಾಲದಲ್ಲಿ ಮೇಘದ ಗಂಭೀರವಾದ ನಾದವನ್ನು ಕೇಳ್ತೀವಿ, ಹಾಗೆ ಗಂಭೀರವಾದ ಮೇಘನಾದದಂತೆ ಆಚಾರ್ಯರ ವೇದವಾಣಿ ಇತ್ತು. ಆ ಆಚಾರ್ಯರು ಎಲ್ಲೋ ಋಗ್ವೇದದ ಮೂಲೆಯಲ್ಲಿರುವ ಒಂದು ಸೂಕ್ತವನ್ನ ಉಲ್ಲೇಖ ಮಾಡಿ ಹೇಳಿದ್ರೆ ಕ್ಷಣ ಮಾತ್ರದಲ್ಲಿ ಆಚಾರ್ಯರು ಅದನ್ನು ಹೇಳ್ತಾ ಇದ್ದಾರೆ. ಇವತ್ತು ಕಂಠಪಾಠ ಮಾಡಿ ವೇದದ ಋಕ್ಕುಗಳನ್ನು ನಾವು ಕೂಡ ಹೇಳ್ಬೋದು ಪ್ರಯತ್ನ ಪಟ್ಟರೆ, ಆದರೆ ಆ ವೇದ ಮಂತ್ರಗಳ ಅರ್ಥವನ್ನು ಕೂಡ ಆಚಾರ್ಯರು ತುಂಬ ಸುಂದರವಾಗಿ ವಿವರಣೆ ಮಾಡಿದ್ರಂತೆ. ಆಗ ಆಚಾರ್ಯರ ವೇದದ ಉಚ್ಚಾರಣೆ ಮತ್ತೆ ಅವರ ಒಂದು ಸೌಂದರ್ಯ ಇದನ್ನೆಲ್ಲ ನೋಡಿ ಅಲ್ಲಿ ಇದ್ದ ಎಲ್ಲ ಪಂಡಿತರಿಗೆ ಅನ್ನಿಸ್ತಂತೆ ದೇವತಾಗುರುಂ ಅಸೌ ಅತಿಶಯತೆ. ದೇವತಾಗುರು ಅಂತ ಅಂದರೆ ಬೃಹಸ್ಪತ್ಯಾಚಾರ್ಯರು. ಬೃಹಸ್ಪತ್ಯಾಚಾರ್ಯರನ್ನು ಮೀರಿಸುವಂತಹ ಸಾಮರ್ಥ್ಯ ಅಪ್ಪ ಇದು. ಇದು ಸಾಮಾನ್ಯ ಪಂಡಿತರಿಗೆ ಇರುವಂತಹ ಬುದ್ಧಿಶಕ್ತಿ ಅಲ್ಲ ಅಂತ ಎಲ್ಲರೂ ಕೂಡ ಆಶ್ಚರ್ಯವನ್ನು ಪಡ್ತಾರೆ. ಹೀಗಿರಬೇಕಾದ್ರೆ ಅಲ್ಲಿ ಒಂದು ಪ್ರಸಂಗ ನಡೆಯುತ್ತೆ. ಸೂಕ್ತಂ ಅಪರಾರ್ಥಂ ಅವೋಚನ್. ಆಚಾರ್ಯರು ಆ ಮಂತ್ರಕ್ಕೆ ಒಂದು ಅರ್ಥವನ್ನು ಹೇಳಿದಾಗ ಅಲ್ಲಿದ್ದ ಒಬ್ಬ ಪಂಡಿತರು ಅದೇ ಮಂತ್ರಕ್ಕೆ ಮತ್ತೊಂದು ಅರ್ಥವನ್ನು ಹೇಳಿದ್ರಂತೆ. ಮತ್ತೊಂದು ಅರ್ಥವನ್ನ ಹೇಳಿದಾಗ ಈ ಮಂತ್ರಕ್ಕೆ ಇದು ಅರ್ಥ, ನೀವು ಹೇಳಿದ ಅರ್ಥ ಅಲ್ಲ ಅಂತ ಹೇಳಿದ್ರಂತೆ ಆಚಾರ್ಯರಿಗೆ. ಆಗ ಆಚಾರ್ಯರು ಒಂದು ಅಪೂರ್ವವಾದ ಪ್ರಮೇಯವನ್ನು ತಿಳಿಸ್ತಾರೆ ಈ ಪ್ರಸಂಗದಲ್ಲಿ. ಸ್ಯಾತ್ತತೇತ್ಥಮಪಿ ಸಂಭವಿತಾರ್ಥ ತ್ರ್ಯರ್ಥತಾಂ ಶ್ರುತಿಷು ವಿತ್ತ ದಶಾರ್ಥಂ ಭಾರತಂ ನನು ಶತಾರ್ಥಮಪಿ ಸ್ಯಾದ್ ವೈಷ್ಣವಂ ಪದ ಸಹಸ್ರತಯಂ ಹಿ. ಇದು ತುಂಬಾ ಅಪೂರ್ವವಾದಂತಹ ಪ್ರಮೇಯ. ಆಚಾರ್ಯರು ಹೇಳ್ತಾರೆ, ನೀವು ಹೇಳಿದ್ದು ಸರಿ, ನಾನು ಹೇಳಿದ್ದು ಸರಿ ಅಂತ. ಯಾಕೆಂದ್ರೆ ಒಂದೊಂದು ಕಡೆ ಒಂದೊಂದು ರೀತಿಯಾದ ವ್ಯಕ್ತಿಗಳು ಸಿಗ್ತಾ ಇರ್ತಾರೆ. ಕೆಲವು ಕಡೆ ಕುಹಕದಿಂದಲೇ ಪ್ರಶ್ನೆ ಮಾಡೋರು, ಕೆಲವು ಕಡೆ ತಿಳಿದು ಜಿಜ್ಞಾಸೆಯಿಂದ ತಿಳ್ಕೊಳ್ಬೇಕು ಅನ್ನುವ ಜಿಜ್ಞಾಸೆಯಿಂದ ಪ್ರಶ್ನೆ ಮಾಡೋರು, ಇನ್ನು ಕೆಲವು ಕಡೆ ಸಹಜವಾಗಿ ಪ್ರಶ್ನೆ ಮಾಡೋದು. ಈ ಪಂಡಿತರು ಪಾಪ ಸಹಜವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅಲ್ಲ ಈ ಮಂತ್ರಕ್ಕೆ ಈ ರೀತಿ ಅರ್ಥ ಅಲ್ವಾ, ನೀವೇನೋ ಬೇರೆ ಅರ್ಥ ಹೇಳ್ತಾ ಇದ್ದೀರಲ್ವಾ ಅಂತ. ಅದಕ್ಕೆ ಆಚಾರ್ಯರು ಹೇಳ್ತಾರೆ, ನೋಡಿ, ಪ್ರತಿಯೊಂದು ವೇದ ಮಂತ್ರಗಳಿಗೂ ಕೂಡ ಕಡಿಮೆ ಅಂದ್ರೂ 3 ಅರ್ಥಗಳಿದೆ ಅಂತ. ಮಿನಿಮಮ್ 3 ಅರ್ಥ, ಅದಕ್ಕಿಂತ ಇನ್ನೂ ಹೆಚ್ಚು ಎಷ್ಟು ಬೇಕಾದರೂ ಅರ್ಥಗಳನ್ನು ಹೇಳ್ಬೋದು. ಆದರೆ ಕಡಿಮೆ ಅಂದ್ರೂ ಕೂಡ 3 ಅರ್ಥಗಳು ಪ್ರತಿಯೊಂದು ವೇದ ಮಂತ್ರಗಳಿಗೂ ಕೂಡ ಇದೆ. ಹಾಗಾಗಿ ನೀವು ಹೇಳಿದ್ದು ಸರಿ, ನಾನು ಹೇಳಿದ್ದು ಕೂಡ ಮತ್ತೊಂದು ಅರ್ಥ. ಅಷ್ಟೇ ಅಲ್ಲ, ದಶಾರ್ಥಂ ಭಾರತಂ, ಮಹಾಭಾರತದ ಪ್ರತಿಯೊಂದು ಶ್ಲೋಕಗಳಿಗೂ ಕೂಡ ಕಡಿಮೆ ಅಂದ್ರೂ 10 ಅರ್ಥ. ಅದರ ಮೇಲೆ ಇನ್ನೂ ನಮ್ಮ ನಮ್ಮ ಅಧ್ಯಯನದ ಒಂದು ವಿಶಾಲತೆಗೆ ಸಂಬಂಧಪಟ್ಟಂತೆ ಅರ್ಥಗಳನ್ನು ಚಿಂತನೆ ಮಾಡ್ತಾ ಹೋಗಬಹುದು. ಅದರ ಜೊತೆಗೆ ವಿಷ್ಣು ಸಹಸ್ರನಾಮದ ಪ್ರತಿಯೊಂದು ನಾಮಕ್ಕೂ ಕೂಡ 100 ಅರ್ಥ ಅಂತ ಆಚಾರ್ಯರು ಎಲ್ಲ ಸಾವಿರಾರು ಜನ ಸೇರಿದ ಸಭೆಯಲ್ಲಿ ಘೋಷಣೆ ಮಾಡ್ತಾರೆ. ಆಚಾರ್ಯರು ಹೇಳಿದಂತಹ ಈ ಪ್ರಮೇಯ, ಇದಕ್ಕೆ ಪ್ರಮಾಣ ಏನು ಅಂತ ಏನೋ ಕೇಳಲಿಕ್ಕೆ ಚಂದ ಅನ್ಸುತ್ತೆ. ವೇದ ಮಂತ್ರದ ಪ್ರತಿಯೊಂದು ಮಂತ್ರಗಳಿಗೂ ಕೂಡ 3 3 ಅರ್ಥ, ಮಹಾಭಾರತದ ಪ್ರತಿಯೊಂದು ಶ್ಲೋಕಕ್ಕೂ 10 ಅರ್ಥ. ನಮಗೆ ಒಂದರ್ಥ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಇರುತ್ತೆ. ಇನ್ನು ವಿಷ್ಣು ಸಹಸ್ರನಾಮದ 1000 ನಾಮ, ಒಂದೊಂದು ನಾಮಕ್ಕೂ 100 100 ಅರ್ಥ ಅಂದ್ರೆ ಏನಿದು ಅಂತ ನಮಗೆ ನಗು ಬರುತ್ತೆ. ಆದರೆ ಆಚಾರ್ಯರು ಋಗ್ಭಾಷ್ಯದಲ್ಲಿ ಸ್ಕಾಂದ ಪುರಾಣದ ವಚನವನ್ನ ಕೋಟ್ ಮಾಡ್ತಾರೆ. ವೇದವ್ಯಾಸ ದೇವರೇ ಸ್ಕಾಂದ ಪುರಾಣದಲ್ಲಿ ಈ ಪ್ರಮೇಯವನ್ನು ತಿಳಿಸ್ತಾರೆ. ತ್ರಯೋರ್ಥಾಃ ಸರ್ವವೇದೇಶು ದಶಾರ್ಥಾಃ ಸರ್ವಭಾರತೆ ವಿಷ್ಣೋಃ ಸಹಸ್ರನಾಮಾಪಿ ನಿರಂತರ ಶತಾರ್ಥಕಂ. ಇದು ಆಚಾರ್ಯರ ಒಂದು ನಡೆ. ಆಚಾರ್ಯರು ಯಾವುದೇ ಒಂದು ಪ್ರಮೇಯವನ್ನು ಹೇಳಿದ್ರು ಕೂಡ ಇದನ್ನು ನಾನೇನೋ ಹೇಳ್ತಾ ಇರೋದು ಹೊಸದಾಗಿ ಅಂತ ಹೇಳೋದಿಲ್ಲ. ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ವೇದವ್ಯಾಸ ದೇವರ ಒಂದು ಮಾತನ್ನ ಪ್ರಮಾಣವಾಗಿ ಕೊಟ್ಟು ವೇದವ್ಯಾಸ ದೇವರು ಏನು ಹೇಳಿದಾರೋ ಅದನ್ನೇ ನಾನು ಹೇಳ್ತಾ ಇದ್ದೀನಿ ಅಂತ ಆಚಾರ್ಯರು ಹೇಳ್ತಾರೆ. ಹೀಗೆ ಆ ಪಂಡಿತರಿಗೆಲ್ಲ ಆಚಾರ ಸಿಗ್ಬಿದ್ರು ಅಂತ ಅನ್ನಿಸ್ತಂತೆ. ಏನು ಒಂದೊಂದು ನಾಮಕ್ಕೂ ಕೂಡ ನೂರ್ನೂರು ಅರ್ಥನ, ಹಾಗಾದ್ರೆ ನೀವು 100 ಅರ್ಥ ಹೇಳಿ ನೋಡೋಣ ಅಂತ ಕೇಳಿದ್ರಂತೆ. ಅದಕ್ಕೆ ಆಚಾರ್ಯರು ಹೇಳ್ತಾರೆ, ವರ್ಣಯಾಮಿ ತದಹಂ ಸಕಲಂ ವಹ ಸೌಷ್ಠವಾದ್ ಅನುವದಂತು ಭವಂತಹ. ಸರಿ, ನಾನು 100 ಅರ್ಥ ಹೇಳ್ತೀನಿ, ಆದರೆ ಅಷ್ಟೂ ಅರ್ಥಗಳನ್ನು ನೀವು ಕೇಳಿ ನೆನಪಿಟ್ಕೊಂಡು ವಾಪಸ್ ಅದನ್ನ ಹೇಳಬೇಕು ಅಂತ ಆಚಾರ್ಯರು ಹೇಳ್ತಾರಂತೆ. ಅದಕ್ಕೆ ಆ ಪಂಡಿತರು, ಅದಕ್ಕೇನಂತೆ, ನೀವು ಮೊದಲು ಹೇಳಿ ನೋಡೋಣ, ನಾವು ವಾಪಸ್ ಹೇಳ್ತೀವಿ ಅಂತ ಅವ್ರು ಹೇಳ್ತಾರೆ. ಆಗ ಪಂಡಿತಾಚಾರ್ಯರು ಹೇಳ್ತಾರೆ, ದೃಢೋದ್ಯಮ ಮಾಪುಹು, ತುಂಬ ಒಂದು ಭಯದ ಪ್ರತಿಜ್ಞೆಯನ್ನ ಮಾಡಿದ್ರು ಅಂತ, ದೃಢವಾದ ಪ್ರತಿಜ್ಞೆಯನ್ನ ಮಾಡಿದ್ರು ಆ ಪಂಡಿತರು. ಆಗ ಆಚಾರ್ಯರು ಪ್ರತ್ಯಯ ಪ್ರಕೃತಿ ಸಂಗಮ ಭಂಗೀಂ ಶಬ್ದಶಾಸ್ತ್ರ ವಿಹಿತಾಂ ಪ್ರತಿದರ್ಶ್ಯ ಶುದ್ಧಧೀಹಿ ಶ್ರುತಿಶಿರಃ ಶತಸಿದ್ಧಾನ್ ಅಭ್ಯದಾತ್ ಸಪದಿ ವಿಶ್ವಪದಾರ್ಥಾನ್. ವಿಷ್ಣು ಸಹಸ್ರನಾಮದ ಮೊದಲನೆಯ ನಾಮ ವಿಶ್ವ ಅನ್ನುವ ಭಗವಂತನ ನಾಮವನ್ನ, ಅದರ ಅರ್ಥವನ್ನ ಹೇಳಬೇಕಾದ್ರೆ ವ್ಯಾಕರಣಶಾಸ್ತ್ರದಲ್ಲಿ ಪ್ರತ್ಯಯ, ಪ್ರಕೃತಿ, ಪ್ರಕೃತಿ ಏನು, ಅದರ ಮೇಲೆ ಯಾವ್ಯಾವ ಪ್ರತ್ಯಯಗಳು ಬಂತು, ಅದನ್ನೆಲ್ಲ ಆ ವ್ಯಾಕರಣಶಾಸ್ತ್ರದ ಬಲ ಇದ್ರೆ ಮಾತ್ರ ನಾವು ಈ ರೀತಿಯಾಗಿ ಅನೇಕ ಅರ್ಥಗಳ ಚಿಂತನೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಆಚಾರ್ಯರು ಮಹಾವ್ಯಾಕರಣಾಂಬೋಧಿ ಮಂಥಮಾನಸ ಮಂದರಂ ಅಂತ ಸಂಗ್ರಹ ರಾಮಾಯಣದಲ್ಲಿ ನಾರಾಯಣ ಪಂಡಿತಾಚಾರ್ಯರೇ ವರ್ಣನೆ ಮಾಡುತ್ತಾರೆ. ಅವರು ಹನುಮಂತನಾಗಿ ಅವತಾರವನ್ನು ಮಾಡಿದಾಗ ಈ ಪಾಣಿನಿಯ ವ್ಯಾಕರಣ ಅಲ್ಲ, ಮಹಾವ್ಯಾಕರಣವೆಂಬ ಸಮುದ್ರವನ್ನ ಅವರು ಅರಗಿಸಿಕೊಂಡವರು ಅಂತ. ಹಾಗಾಗಿ ಅಂತಹ ವ್ಯಾಕರಣದ ಅಸದೃಶವಾದ ಪಾಂಡಿತ್ಯ ಇದ್ದಂತಹ ಆಚಾರ್ಯರು ಕ್ಷಣ ಮಾತ್ರದಲ್ಲಿ ವಿಶ್ವಶಬ್ದದ ಅರ್ಥವನ್ನ ಹೇಳಲಿಕ್ಕೆ ಆರಂಭ ಮಾಡಿದ್ರಂತೆ. ಇನ್ನೊಂದು ಸೂಕ್ಷ್ಮವನ್ನು ಹೇಳ್ತಾರೆ ಪಂಡಿತಾಚಾರ್ಯರು, ಶ್ರುತಿಶಿರಃ ಶತಸಿದ್ಧಾನ್ ಅಂತ. ಈಗ ನಾವು ಕೂಡ ಯಾವುದಾದ್ರೂ ಒಂದು ಪದಕ್ಕೆ ಅರ್ಥವನ್ನ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಒಂದಷ್ಟು ಶಾಸ್ತ್ರಗಳ ಬಲ ಇತ್ತು, 15-20 ವರ್ಷ ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದೀವಿ ಅಂದಾಗ ಅರ್ಥವನ್ನು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಆಚಾರ್ಯರು ಹೇಳಿದ ಅರ್ಥ ಅದು ಎಕ್ಸ್ಟ್ರಾರ್ಡಿನರಿ ಇತ್ತು ಅಂತ ಹೇಳ್ತಾರೆ. ಏನದು ಎಕ್ಸ್ಟ್ರಾರ್ಡಿನರಿ ಅಂತಂದ್ರೆ ಶ್ರುತಿ ಶಿರಃ ಶತಸಿದ್ಧಾನ್ ಅಂತ. ಶ್ರುತಿ ಶಿರ ಅಂತ ಅಂದರೆ ಶ್ರುತಿ ಅಂದರೆ ವೇದಗಳು, ಶ್ರುತಿ ಶಿರಸ್ ಅಂದರೆ ವೇದಗಳ ಶಿರೋಭಾಗ, ತಲೆಯ ಭಾಗ ಅಂತ. ಯಾವುದು ತಲೆಯ ಭಾಗ ಅಂತಂದ್ರೆ ಉಪನಿಷತ್ತುಗಳು. ಉಪನಿಷತ್ತುಗಳನ್ನು ವೇದಗಳ ಸಾರ ಅಂತ ಕರೀತಾರೆ. ಆ ವೇದಗಳ ಸಾರದಂತಿರುವ ಉಪನಿಷತ್ತುಗಳಿಂದ ಸಿದ್ಧವಾದಂತಹ ಅರ್ಥಗಳು ಅಂತ. ಅಂದ್ರೆ ಆಚಾರ್ಯರು ಒಂದು ನಾಮಕ್ಕೆ ಒಂದು ಅರ್ಥವನ್ನು ಹೇಳ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ವೇದದ ಪ್ರಮಾಣದ ಬಲ, ಇದು ವೈದಿಕವಾದ ಅರ್ಥಚಿಂತನೆ, ವೇದದಲ್ಲಿ ಈ ಪದಕ್ಕೆ ಈ ರೀತಿಯಾಗಿ ಅರ್ಥಚಿಂತನೆಯನ್ನು ಮಾಡಿದ್ದಾರೆ ಅನ್ನುವ ಒಂದು ದೃಷ್ಟಿಕೋನದಲ್ಲಿ ಆಚಾರ್ಯರು ಅದನ್ನ ವಿವರಣೆ ಮಾಡ್ತಾ ಇದ್ರು. ಹಾಗಾಗಿ ಆ ಕ್ರಮದಲ್ಲಿ ಆಚಾರ್ಯರು ವಿಶ್ವಶಬ್ದಕ್ಕೆ ಆ 100 ಅರ್ಥಗಳನ್ನು ಹೇಳಲಿಕ್ಕೆ ಆರಂಭ ಮಾಡಿದ್ದಾರೆ.
ಯಾವದರ್ಥ ಶತಕಂನ ವಿಶಂಕಃ ಸಂತತೋಕ್ತಿಕೃತ ಅಪೂಪುರ ದೇಶಃ ವರ್ಣಿತ ಅವಧೃತಿ ದುರ್ಬಲ ಚಿತ್ತಾಃ ತಾವದಾಕುಲ ಹೃದೋ ಹ್ಯಭವಂಸ್ತೆ. ಆಚಾರ್ಯರು ಹೇಳ್ತಾ ಇದ್ದಾರೆ, ಇನ್ನೂ 50 ಅರ್ಥ ಹೇಳಾಗಿಲ್ಲ, ಆಗಲೇ ಪಂಡಿತರಿಗೆಲ್ಲ ಬೆವರಿಳಿಲಿಕ್ಕೆ ಶುರು ಆಯ್ತಂತೆ. ಯಾಕೆ ಅಂತಂದ್ರೆ ಆಚಾರ್ಯ ಹೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಅವ್ರೇನು ಯೋಚನೆ ಮಾಡಿದ್ರು, ಒಂದ್ 8-10 ಅರ್ಥ ಹೇಳ್ತಾರೆ, ಆಮೇಲೆ ನೆನಪಾಗೋದಿಲ್ಲ, ಬಿಟ್ಬಿಡ್ತಾರೆ ಅಂತ. ಆಚಾರ್ಯ ಹೇಳ್ತಾ ಇದ್ದಾರೆ, ಹೇಳ್ತಾರೆ, 100 ಅಲ್ಲ ಬಿಟ್ರೆ 200 ಅರ್ಥಗಳನ್ನು ಬೇಕಾದ್ರೆ ಹೇಳುವ ಸಾಮರ್ಥ್ಯ ಇದೆ ಅಂತ ಗೊತ್ತಾಯಿತು. ಹಾಗಾಗಿ ಅವರಿಗೆಲ್ಲ ಹೃದಯದಲ್ಲೇ ಭಯ ಆಗ್ಲಿಕ್ಕೆ ಆರಂಭ ಆಯ್ತಂತೆ. ನೋಡಿ, ಎಲ್ಲ ಕಾಲದಲ್ಲೂ ಕೂಡ ಒಂದೇ ರೀತಿಯ ಜನರಿರೋದಿಲ್ಲ. ಆಚಾರ್ಯರ ಕಾಲದಲ್ಲೂ ಕೂಡ ಆಚಾರ್ಯರ ಸುತ್ತಮುತ್ತ ಸಾತ್ವಿಕರಾದ ಜೀವರು ಇದ್ರು, ತಮೋಗುಣ ಪ್ರಭಾವ ಹೆಚ್ಚಿರುವ ಜೀವರು ಇದ್ರು, ರಾಜಸರಾದ ಜೀವರು ಇದ್ರು. ಅನೇಕ ಪಂಡಿತರು ಆಚಾರ್ಯರನ್ನ ಅವಮಾನ ಮಾಡಿ ನಿಂದನೆಯನ್ನ ಮಾಡಿದ್ದನ್ನ ನಾವು ನೋಡ್ತೀವಿ, ಅನೇಕರು ಉದಾಸೀನ ಮಾಡಿದ್ದನ್ನ ನೋಡ್ತೀವಿ. ಆದರೆ ಸಾತ್ವಿಕರಾದ ಪಂಡಿತರು ಕೂಡ ಇದ್ರು. ಈ ಪಂಡಿತರು ಸಾತ್ವಿಕರಾಗಿದ್ರು. ಹಾಗಾಗಿ ಅವ್ರು ಹೇಳ್ತಾರಂತೆ, ಸಾಂಗವೇದ ಚತುರಾಹ ಇತಿಹಾಸೇ ಶಿಕ್ಷಿತಾಹ ಸುಬಹವೋಪಿ ಅತಿಧೃಷ್ಟಾಹ ನೈತದೀರಿತಮಹೋ ಜಗೃಹುಸ್ತೆ ವಿಶ್ವ ಸಂಶಯ ಪಯೋಂಧುಗಣಾವ. ಪಂಡಿತಾಚಾರ್ಯರು ಹೇಳ್ತಾರೆ, ಅಲ್ಲಿದ್ದ ಪಂಡಿತರು ಸಾಮಾನ್ಯರಾಗಿರ್ಲಿಲ್ಲ. ಒಂದು ಸಾತ್ವಿಕರಾಗಿದ್ರು, ಇನ್ನೊಂದು ಸಾಂಗವೇದ ಚತುರಾಹ. ಸಾಂಗ ಅಂತ ಅಂದ್ರೆ ಷಡಂಗಗಳು, ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ, ಕಲ್ಪ ಅಂತ ವೇದಗಳ 6 ಅಂಗಗಳು. ಆ 6 ಅಂಗಗಳ ಸಹಿತವಾಗಿ ವೇದಾಧ್ಯಯನವನ್ನು ಮಾಡಿದ ಪಂಡಿತರು. ಇವತ್ತು ನಮಗೆ ಆ ಥರ ಪಂಡಿತರೇ ಸಿಗೋದಿಲ್ಲ. ಅಷ್ಟೇ ಅಲ್ಲ, ಸಾಂಗವೇದ ಚತುರಾಹ ಇತಿಹಾಸೇ ಶಿಕ್ಷಿತಾಹ. ಇತಿಹಾಸ ಅಂದ್ರೆ ನಮ್ಮ ಮಹಾಭಾರತ, ರಾಮಾಯಣಗಳು, ಅದರಲ್ಲೂ ಕೂಡ ಒಳ್ಳೆ ಶಿಕ್ಷಣವನ್ನು ಪಡೆದವರು. ಇಂತಹ ಪಂಡಿತರು ಅಲ್ಲಿ ಕೂತಿದ್ದು, ಅಂತಹ ಪಂಡಿತರಿಗೆ ಆಚಾರ್ಯರು ಹೇಳಿದಂತಹ ಆ ಅರ್ಥಚಿಂತನೆಯನ್ನ ಅರಗಿಸಿಕೊಳ್ಳಿಕ್ಕಾಗ್ಲಿಲ್ಲ, ಅದನ್ನು ನೆನಪಿನಲ್ಲಿ ಇಟ್ಟುಕೊಂಡು ಮತ್ತೆ ಹೇಳಲಿಕ್ಕೆ ಆಗ್ಲಿಲ್ಲ ಅಂತ ಅಂದ್ರೆ ಆಚಾರ್ಯರ ಜ್ಞಾನದ ಒಂದು ವೈಶಾಲ್ಯತೆ ಎಷ್ಟು ಅದ್ಭುತವಾಗಿದೆ ಅನ್ನುವುದನ್ನು ನಾವು ಚಿಂತನೆ ಮಾಡಬೇಕಾಗತ್ತೆ. ಅದು ಹೇಗಿತ್ತು ಅಂದ್ರೆ ವಿಶ್ವ ಸಂಶಯ ಪಯೋಂಧು ಗಣಾವ ಅಂತ ಪಂಡಿತಾಚಾರ್ಯರು ಹೇಳ್ತಾರೆ. ಸಮುದ್ರದ ನೀರನ್ನ ನಾವು ಬಾವಿಯಲ್ಲಿ ಹಾಕಿ ತುಂಬಿಸ್ಬಿಡ್ತೀವಿ ಅಂತ ಹೇಳಿದ್ರೆ ಹೇಗಿರುತ್ತೋ ಹಾಗೆ ಆಚಾರ್ಯರ ಜ್ಞಾನ ಅದು ಸಮುದ್ರದಂತೆ. ಅಲ್ಲಿ ನೆರೆದಿದ್ದ ಸಾಮಾನ್ಯ ಪಂಡಿತರ ಜ್ಞಾನದ ಮಟ್ಟ, ಅವರ ಬುದ್ಧಿಯ ಶಕ್ತಿ ಅದು ಬಾವಿಯಂತೆ. ಹಾಗಾಗಿ ಅದನ್ನ ಆಚಾರ್ಯರ ಜ್ಞಾನ ಸಮುದ್ರದ ಜಲಧಿಯನ್ನು ಹೇಗೆ ತಾನೇ ಆ ತಮ್ಮ ಬುದ್ಧಿಯಲ್ಲಿ ತುಂಬಿಟ್ಕೊಳ್ಳಿಕ್ಕಾಗತ್ತೆ ಅಂತ. ಹೀಗೆ ಆ ಪಂಡಿತರೆಲ್ಲ ಆಚಾರ್ಯರಲ್ಲಿ ಶರಣಾಗತಿಯನ್ನು ಹೊಂದುತ್ತಾರಂತೆ. ದೇವತಾಸು ಅಸುಲಭ ಪ್ರತಿಭಾತೆ, ಆಚಾರ್ಯರೇ ನಿಮ್ಮಲ್ಲಿರುವಂತಹ ಪ್ರತಿಭೆ ಇದು ದೇವತೆಗಳಲ್ಲಿಯೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಾವು ಸಾಮಾನ್ಯ ಮನುಷ್ಯರು, ಇನ್ನು ಸಾಮಾನ್ಯ ಮನುಷ್ಯರಿಗಂತೂ ಇಂತಹ ಪಾಂಡಿತ್ಯ ಜ್ಞಾನ ಬರಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಚಾಪಲ್ಯವನ್ನ ತಾವು ಕ್ಷಮೆ ಮಾಡಬೇಕು, ನಮ್ಮನ್ನು ಕ್ಷಮಿಸಬೇಕು ಅಂತ ಎಲ್ಲರೂ ಕೂಡ ಉದ್ದಂಡ ನಮಸ್ಕಾರವನ್ನು ಮಾಡಿ ಆಚಾರ್ಯರ ಶಿಷ್ಯತ್ವವನ್ನು ವಹಿಸಿದರು ಅಂತ ಆ ಪ್ರಸಂಗವನ್ನ ಕಣ್ಣಿಗೆ ಕಟ್ಟುವಂತೆ ಪಂಡಿತಾಚಾರ್ಯರು ವರ್ಣನೆ ಮಾಡ್ತಾರೆ. ಇದಾದ ಬಳಿಕ ಆಚಾರ್ಯರು ಕೇರಳದ ಪ್ರಾಂತ್ಯಕ್ಕೆ ಹೋದಾಗ ಅಲ್ಲಿ ನಡೆದ ಮತ್ತೊಂದು ಸ್ವಾರಸ್ಯಕರವಾದ ಘಟನೆಯನ್ನ ಪಂಡಿತಾಚಾರ್ಯರು ಉಲ್ಲೇಖ ಮಾಡ್ತಾ ಇದ್ದಾರೆ. ಮತ್ತೊಂದು ದೇವಾಲಯಕ್ಕೆ ಹೋಗಿದ್ರಂತೆ ಆಚಾರ್ಯರು. ಅಲ್ಲಿ ಅನೇಕ ಪಂಡಿತರು ಬಂದಿದ್ರು. ವೇದಶಾಸ್ತ್ರ ಚತುರೈಹಿ ಅಂತ ಹೇಳ್ತಾರೆ. ಒಳ್ಳೆ ವೇದ ಮತ್ತೆ ಶಾಸ್ತ್ರ ಎರಡರಲ್ಲೂ ಕೂಡ ಒಳ್ಳೆಯ ಪಾಂಡಿತ್ಯವನ್ನ ಪಡೆದಂತಹ ಪಂಡಿತರು. ವಿದ್ಯಾ ವಿತ್ತಲಿಪ್ಸುಭಿಹಿ, ತಮ್ಮಲ್ಲಿದ್ದಂತಹ ವಿದ್ಯೆಯನ್ನ ಪ್ರದರ್ಶನ ಮಾಡಿ ಅದರಿಂದ ಸಂಭಾವನೆಯನ್ನು ಪಡಿಬೇಕು ಅನ್ನುವ ಅಪೇಕ್ಷೆಯಿಂದ ಅಲ್ಲಿ ನೆರೆದಂತಹ ಪಂಡಿತರು ಅವರು ಆಚಾರ್ಯರ ಒಂದು ಕೀರ್ತಿಯನ್ನು ಕೇಳಿ, ಅವರು ನಮ್ಮ ಒಂದು ಊರಿಗೂ ಕೂಡ ಬರ್ತಾ ಇದ್ದಾರೆ ಅನ್ನೋದನ್ನು ಕೇಳಿ ಹೇಗಾದರೂ ಮಾಡಿ ಅವರನ್ನು ನಾವು ಸೋಲಿಸಿ ಬಿಡಬೇಕು ಅಂತ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ, ಆದರೆ ಒಂದು ವೇಳೆ ನಮ್ಮಲ್ಲೇ ಯಾರಾದರೂ ಪ್ರಶ್ನೆ ಕೇಳಿ ಆಚಾರ್ಯರದಕ್ಕೆ ತಕ್ಷಣ ಉತ್ತರವನ್ನು ಕೊಟ್ಟು ಅಥವಾ ಅವರ ಒಂದು ಪ್ರಶ್ನೆಗೆ ನಮಗೆ ಉತ್ತರ ಕೊಡ್ಲಿಕ್ಕಾಗಲಿಲ್ಲ ಅಂದರೆ ನಮ್ಮ ಮರ್ಯಾದೆ ಹೋಗಬಾರ್ದು. ಹಾಗಾಗಿ ಅವರೊಂದು ಉಪಾಯ ಮಾಡಿದ್ರಂತೆ. ಇನ್ನೊಂದು ಪ್ರದೇಶದಿಂದ ಒಬ್ಬ ಪಂಡಿತನನ್ನ ಕರೆಸಿ ಅವನ ಮೂಲಕ ಪ್ರಶ್ನೆಯನ್ನ ಕೇಳಿಸಿದ್ರಂತೆ. ಅನ್ಯ ದೇಶಜ ಮುಖಾಸ್ತಂ ಅಪೃಚ್ಛನ್ ಅಂತ ಹೇಳ್ತಾರೆ. ಒಂದು ವೇದ ಮಂತ್ರದಲ್ಲಿ ದಾನ ಸೂಕ್ತ, ದಾನವನ್ನ ಯಾವ ಕ್ರಮದಲ್ಲಿ ಮಾಡಬೇಕು, ದಾನವನ್ನು ಮಾಡಿದಾಗ ಅದರಿಂದ ಲಭಿಸುವಂತಹ ಪುಣ್ಯ, ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವೇದ ಮಂತ್ರ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅರ್ಥ ಚಿಂತನೆ ವಿಷಯದ ಬಗ್ಗೆ ಪ್ರಶ್ನೆಯನ್ನ ಆಚಾರ್ಯರ ಮುಂದೆ ಮುಂದಿಡ್ತಾರೆ. ತಂ ಸ್ಫುಟಂ ಪ್ರಕಥಯನ್ ಸ ಪ್ರಣೀಯಾತ್ ಶಬ್ದಮೂಲಮವದತ್ ಪ್ರಣಧಾತುಂ ತಂ ಜಿಗೀಷು ಮಥ ವಿಪ್ರಮದಃ ಪ್ರೀಂಗ್ ಧಾತುಮೇಶ ನಿಗದಂತಮುವಾಚ. ಆಚಾರ್ಯರು ಆ ಒಂದು ಶಬ್ದಕ್ಕೆ ಅರ್ಥವನ್ನು ಹೇಳಬೇಕಾದ್ರೆ ಇದರ ಮೂಲ ಧಾತುಪಾಠ ಪೃಣಧಾನೆ ಅಂತ ಧಾತುಪಾಠ ಅಂತ ಹೇಳಿ ಅದರ ವಿವರಣೆಯನ್ನು ಮಾಡ್ತಾರೆ. ಆಗ ಆ ಪಂಡಿತರನ್ನು ಒಪ್ಕೊಳ್ಳೋದಿಲ್ಲ ಅಂತೆ. ಇಲ್ಲ ಇಲ್ಲ, ಇದಕ್ಕೆ ಮೂಲಧಾತು ಪ್ರೀಂಗ್ ಪ್ರೀಣನೆ ಅಂತ ಧಾತು ಅಂತ ಅವರು ಅಲ್ಲಿ ವಿವಾದವನ್ನು ಆರಂಭ ಮಾಡ್ತಾರೆ. ಆಗ ಆಚಾರ್ಯರು ಹೇಳ್ತಾರಂತೆ, ಎಂಥ ಸ್ಥಿತಿ ಬಂತಿದು, ಸ್ವಲ್ಪ ಆದರೂ ಸಾಮಾನ್ಯ ಜ್ಞಾನ ಇರಬೇಕು, ಅಂಥವ್ರ ಜೊತೆಗೆ ಶಾಸ್ತ್ರೀಯ ವಿಚಾರಗಳನ್ನು ಮಾತಾಡ್ಬೋದು. ಏನೂ ಜ್ಞಾನವೇ ಇಲ್ಲದೆ ಇರೋರ ಹತ್ರ ನಾವು ಬಂದು ಸುಧಾಪಾಠವನ್ನು ಮಾಡ್ತೀವಿ ಅಂದರೆ ಹೇಗಿರುತ್ತೆ ಅದು? ಆ ರೀತಿ ಆಗೋಯ್ತಲ್ಲ ಸ್ಥಿತಿ. ಆಚಾರ್ಯರು ಹೇಳಿದ್ರಂತೆ, ಪ್ರಾದಿಭೇದಂ ಅವಿದನ್ ಗುಣಯತ್ವಂ ಮೂಢ ಪಾಂಸುಷು ಲಿಖನ್ ಲಿಪಿ ಸಂಘಂ. ನಿನಗೆ ಪ್ರಾ ಪ್ರಿ, ಪ್ರಾ ಅನ್ನೋ ಅಕ್ಷರಕ್ಕೂ ಪ್ರಿ ಅನ್ನುವ ಅಕ್ಷರಕ್ಕೂ ಏನು ವ್ಯತ್ಯಾಸ ಅಂತಾನೆ ನಿನಗೆ ಗೊತ್ತಿಲ್ಲ. ಹಾಗಾಗಿ ನೀನು ಮೊದಲಿಂದ ಅಕ್ಷರಾಭ್ಯಾಸ ಮಾಡ್ಲಿಕ್ಕೆ ಆರಂಭ ಮಾಡು. ಹೋಗಿ ಸಮುದ್ರದ ತೀರದಲ್ಲಿ ಮರಳಿರತ್ತಲ್ಲ, ಅದರಲ್ಲಿ ಪ್ರಾ ಪ್ರಾ ಪ್ರೀ ಪ್ರೀ ಅಂತ ನೀನು ಅಕ್ಷರವನ್ನು ಅಭ್ಯಾಸ ಮಾಡಿಕೊಂಡು ಬಾ ಅಂತ ಅವರು ಆಚಾರ್ಯರು ಗದರಿಸಿ ಮುಂದೆ ಸಾಕ್ತಾರೆ. ಹೀಗೆ ಆಚಾರ್ಯರ ಆ ಪಾಂಡಿತ್ಯ, ಅವರಲ್ಲಿದ್ದಂತಹ ಒಂದು ಜ್ಞಾನದ ವಿಶಾಲತೆಯನ್ನು ಕಂಡು ಎಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಮುಂದೆ ಮತ್ತೊಂದು ಪ್ರಸಂಗವನ್ನ ಪಂಡಿತಾಚಾರ್ಯರು ತಿಳಿಸ್ತಾರೆ. ಕನ್ಯಕಾದೃತ ಸುರೇಂದ್ರ ವಪುಶ್ರೀ ದಾನವಾಚಿ ವರಸೂಕ್ತ ಹೃದುಕ್ತೌ ಕುತ್ರಚಿತ್ ಸದಸಿ ತಾವದ ಪಾಲ ಕೀರ್ತಿತಾತಿ ತರುಣೀತ್ಯಯಮೂಚೇ. ಋಗ್ವೇದದ ಒಂದು ಸೂಕ್ತದಲ್ಲಿ ಅಪಾಲ ಅನ್ನುವ ಶಬ್ದ ಬರುತ್ತೆ. ಆ ಅಪಾಲ ಅನ್ನುವ ಶಬ್ದಕ್ಕೆ ಆಚಾರ್ಯರು ಅರ್ಥವನ್ನು ವಿವರಣೆ ಮಾಡಬೇಕಾದ್ರೆ ಒಳ್ಳೆ ಯುವತಿ, ಯೌವನ ಸಂಪನ್ನೆ ಅಂತ ಆಚಾರ್ಯರು ಅರ್ಥವನ್ನು ಹೇಳ್ತಾರಂತೆ. ಆಗ ಅಲ್ಲಿದ್ದ ಕೆಲ ವ್ಯಕ್ತಿಗಳು ಹೇಳ್ತಾರೆ, ಆಚಾರ್ಯರೇ, ನೀವು ಹೇಳ್ತಾ ಇರುವಂತಹ ಅರ್ಥ ಸರಿಯಲ್ಲ, ತಪ್ಪು, ಅದರ ಅರ್ಥ ಶ್ವಿತ್ರಿಣಿ ಅಂತ. ಶ್ವಿತ್ರಿಣಿ ಅಂತ ಅಂದ್ರೆ ಬಿಳಿಯ ತೊನ್ನು ರೋಗ ಅಂತ, ಬಿಳಿಯ ತೊನ್ನು ರೋಗ ಬಂದವಳು ಅಂತ ಅರ್ಥ ಅಂತ ಅವ್ರು ಹೇಳ್ತಾರೆ. ಆಚಾರ್ಯರು ಅನೇಕ ಪ್ರಮಾಣಗಳನ್ನ ಕೊಟ್ಟಾಗ್ಲೂ ಕೂಡ ಅವರು ಒಪ್ಕೊಳ್ಳೋದಿಲ್ಲ. ಆಗ ಆಚಾರ್ಯರು ಹೇಳ್ತಾರೆ, ಒಂದು ಕೆಲಸ ಮಾಡಿ, ಇನ್ನ ಕೆಲವೇ ಸಮಯಗಳಲ್ಲಿ ನಾನು ಇಲ್ಲಿಂದ ಹೊರಟ ಮೇಲೆ ಇಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ, ಒಬ್ಬ ವಿದ್ವಾಂಸ ಬರ್ತಾನೆ, ಅವನು ಹೇಗಿರ್ತಾನೆ, ಅವನ ರೂಪ ಹೇಗಿರುತ್ತೆ, ಅವನ ಆಕಾರ ಹೇಗಿರುತ್ತೆ, ಅವನ ಮುಖದಲ್ಲಿ ಏನೇನು ಲಕ್ಷಣಗಳಿರುತ್ತೆ, ಅದನ್ನೆಲ್ಲ ಆಚಾರ್ಯರು ವಿವರವಾಗಿ ಹೇಳ್ತಾರಂತೆ. ಹೇಳಿ ಅವನ ಹತ್ರ ನೀವು ಇದರ ಪ್ರಶ್ನೆಯನ್ನು ಕೇಳಿ, ಅವನೇನು ಉತ್ತರ ಕೊಡ್ತಾನೆ ಕೇಳಿ ಅಂತ ಹೇಳಿ ಹೊರಟು ಹೋಗ್ತಾರಂತೆ ಆಚಾರ್ಯರು. ಆಮೇಲೆ ಆಚಾರ್ಯರು ಆಚೆ ಹೋಗಿ ಸ್ವಲ್ಪ ಸಮಯದ ಬಳಿಕ ಆಚಾರ್ಯರು ಹೇಳಿದಂತೆ ಒಬ್ಬ ಪಂಡಿತ ಬರ್ತಾನೆ. ಆಚಾರ್ಯರು ಹೇಳಿದ ಗುಣಲಕ್ಷಣಗಳೇ ಅವ್ರಿಗೆ ರೋಮಾಂಚನ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಸರಿ ಅಂತ ಕೇಳಿದ್ರೆ ಆ ಪಂಡಿತನೂ ಕೂಡ ಅತಿ ತರುಣಿ, ಒಳ್ಳೆ ಯುವತಿ, ಯೌವನ ಸಂಪನ್ನೆ ಅನ್ನುವ ಅರ್ಥವನ್ನೇ ಹೇಳಿದಾಗ ಅವ್ರಿಗೆಲ್ಲ ಆಶ್ಚರ್ಯ ಆಗುತ್ತಂತೆ. ಆಗ ಆಚಾರ್ಯರು ಕೇವಲ ವೇದಗಳ ಜ್ಞಾನ, ಶಾಸ್ತ್ರಗಳ ಜ್ಞಾನ ಇಷ್ಟು ಮಾತ್ರ ಉಳ್ಳವರಲ್ಲ, ಅವರಿಗೆ ಭೂತ ಭವಿಷ್ಯದ ವರ್ತಮಾನ ಕಾಲಗಳ ಸಂಪೂರ್ಣವಾದ ಅರಿವೂ ಕೂಡ ಇದೆ. ಅವರು ಸಾಮಾನ್ಯರಾದ ವ್ಯಕ್ತಿಗಳಲ್ಲ ಅಂತ ಆಚಾರ್ಯರ ಕೀರ್ತಿ ಎಲ್ಲ ಕಡೆಗೂ ಕೂಡ ಹರಡುತ್ತೆ.
ಹೀಗೆ ಯದ್ಯದೇವ ಸಪದಿ ಪ್ರಕೃತಂ ಸ್ಯಾತ್ ತತ್ತದೇಶ ಯದವೇದಖಿಲಂಚ ಸರ್ವದಾ ಸದಸಿ ಸರ್ವಬುಧಾನಾಂ ಸರ್ವವಿದ್ ಯತಿರಿತಿ ಪ್ರಥಿತೋ ಭೂತ್. ಆಚಾರ್ಯರ ಆ ಒಂದು ಪಾಂಡಿತ್ಯ ಹೇಗಿತ್ತು ಅಂದರೆ, ಎಲ್ಲ ಕಡೆ ಅವರನ್ನ ಜನಗಳು ಹೇಗೆ ಚಿತ್ರಣ ಮಾಡ್ತಾ ಇದ್ರು ಅಂತ ಅಂದರೆ, ಯದ್ಯದೇವ ಸಪದಿ ಪ್ರಕೃತಂ ಸ್ಯಾತ್. ಆಚಾರ್ಯರು ಸಂಚಾರ ಮಾಡ್ತಾ ಯಾವುದೋ ಒಂದು ಊರಿಗೆ ಬರ್ತಾರೆ, ಅಲ್ಲಿ ಪಂಡಿತರೆಲ್ಲ ಸೇರಿ ಏನೋ ಒಂದು ಸಭೆ ಮಾಡ್ತಾ ಇರ್ತಾರೆ, ಅಲ್ಲಿ ಯಾವುದೋ ಒಂದು ಗಹನವಾದ ವಿಷಯ ಚರ್ಚೆ ನಡೀತಾ ಇರುತ್ತೆ. ಆಚಾರ್ಯರು ಬಂದರೆ ಕೆಲವೇ ನಿಮಿಷಗಳಲ್ಲಿ ಅದೇನೋ ಒಂದು ಸರಳ ವಿಷಯ, ಒಂದು ಸಣ್ಣ ಕತೆ ಅನ್ನುವಂತೆ ಅದರ ಬಗ್ಗೆ ಒಂದು ನಿರ್ಣಯವನ್ನು ಹೇಳಿ ಮುಗಿಸಿ ಬಿಡ್ತಾ ಇದ್ರಂತೆ. ಹೀಗೆ ಒಂದು ಕಡೆ ಅಲ್ಲ, ಎರಡು ಕಡೆ ಅಲ್ಲ, ನೂರಾರು ಕಡೆ ಆಚಾರ್ಯರ ಇಂತಹ ಒಂದು ಜ್ಞಾನ ದೃಷ್ಟಿಯನ್ನು ಕಂಡು ಎಲ್ಲ ಜನ ಮಾತಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ರಂತೆ. ಇವರು ಸಾಮಾನ್ಯರಲ್ಲ, ಸರ್ವಜ್ಞರು ಇವರು, ಇವರು ಗೊತ್ತಿಲ್ಲದೆ ಇರೋ ವಿಷಯಗಳೇ ಇಲ್ಲ. ನಾವು ಕಾಯ್ತಾ ಇದ್ವಿ, ಆಚಾರ್ಯರು ಇಲ್ಲಿ ಸೋಲ್ತಾರಾ, ಈ ವಿಷಯವನ್ನ ಹೇಳಲಿಕ್ಕೆ ಬರೋದಿಲ್ವಾ, ಇಲ್ಲಿ ಸಿಕ್ಬೀಳ್ತಾರಾ ಅಂತ ಎಷ್ಟು ಕಾಯ್ತಾ ಇದ್ವಿ ನಾವು. ಆದ್ರೆ ಎಲ್ಲೂ ಕೂಡ ಆಚಾರ್ಯರು ಇದು ನನಗೆ ಗೊತ್ತಿಲ್ಲ ಅಂತ ಹೇಳೋ ಕ್ರಮವೇ ಇಲ್ಲ, ಎಲ್ಲವನ್ನೂ ಕೂಡ ಹೇಳ್ತಾ ಇದ್ದಾರೆ ಅಂತಂದ್ರೆ ಇವರು ಸರ್ವಜ್ಞರೇ ಆಗಿರ್ಲಿಕ್ಕೆ ಸಾಧ್ಯ. ಸರ್ವಜ್ಞರಾಗಿರ್ಲಿಲ್ಲ ಅಂದ್ರೆ ಹೀಗೆ ಹೇಳೋದು ಸಾಧ್ಯ ಇಲ್ಲ ಅಂತ ಆಚಾರ್ಯರ ಕೀರ್ತಿ ಅದು ಹೇಗೆ ಎಲ್ಲ ಕಡೆ ಹರಡುತ್ತು ಅಂದ್ರೆ ಪಂಡಿತಾಚಾರ್ಯರು ವರ್ಣನೆ ಮಾಡ್ತಾರೆ. ಚಂದ್ರ ಆಕಾಶದಲ್ಲಿ ಉದಯಿಸಿದರೆ ಅವನ ಬೆಳದಿಂಗಳು ಎಲ್ಲ ಪ್ರದೇಶಗಳಿಗೂ ಕೂಡ ಹೇಗೆ ಹರಡುತ್ತೋ ಹಾಗೆ ಆಚಾರ್ಯರು ಎಲ್ಲಿಯೋ ಒಂದು ಹಳ್ಳಿಯಲ್ಲಿ ಪಾಜಕದಲ್ಲಿ ಅವತಾರವನ್ನ ಮಾಡಿ ಅಲ್ಲೇ ದಕ್ಷಿಣ ಪ್ರದೇಶದ ಕೆಲವು ಪ್ರದೇಶಗಳಲ್ಲಿ ಇನ್ನೂ ಸಂಚಾರ ಆರಂಭ ಮಾಡಿದಾರಷ್ಟೆ. ಇನ್ನೂ ಉತ್ತರ ದೇಶ ಆ ಕಡೆ ಎಲ್ಲ ಸಂಚಾರ ಆಗಿಲ್ಲ. ಆಗಲೇ ದಕ್ಷಿಣದ ಆಚಾರ್ಯರ ಕೀರ್ತಿ ಉತ್ತರದ ತನಕ ಎಲ್ಲ ಕಡೆ ಅದು ವ್ಯಾಪಿಸಿ ಬಿಡುತ್ತಂತೆ. ಹೀಗೆ ಆಚಾರ್ಯರು ಅನೇಕ ಕಡೆ ದಿಗ್ವಿಜಯಗಳನ್ನು ಮಾಡುತ್ತಾ ಸಂಚಾರವನ್ನು ಮಾಡುತ್ತಾ ಅಲ್ಲಿಂದ ಮತ್ತೆ ರೂಪಿಪೀಠಪುರಕ್ಕೆ, ಉಡುಪಿಗೆ ಬರ್ತಾ ಇದ್ದಾರೆ. ಆ ಉಡುಪಿಗೆ ಬಂದ ಬಳಿಕ ಮತ್ತೆ ಇನ್ನೇನೇನು ಘಟನೆಗಳು ನಡೀತು ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಈ ಎರಡು ಚಿಂತನೆಗಳನ್ನು ಮಧ್ವಾಚಾರ್ಯರ ಅಂತರ್ಗತರಾದ ವೇದವ್ಯಾಸ ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.